जमखंडू जम्मू काश्मीर जमखंड इल प्च्य शिल्प न जमखंडू आग अरे और करोना वैरस जमखंड ह्या वैरस वर बरे नोडण आ চাপাৰ <laughs> বিৰাচোন <laughs> <laughs> ಏನು ಪಾಕಿಸ್ತಾನ ಕಟ್ಟಕ್ ಹೋಗ್ ಏನು ಮತ್ತೆ ಹೆಗಲಿಂದ ಹೇಳೋದ ನೂರ ನಲವತ್ತು ಕೋಟಿ ಏನಲ್ಲ ಏನ ಇದು ಮಲಗಿದ ಹುಲಿ ಎಬ್ಬಸು ಗಾರು ಎಬ್ಸು ಹೇಳೋ ಮೊದಲು ಹೇಳುವ ಹೇಳೋಲ್ಲ ಇದು ಏನಂತ ಮಲಗಿದ ಹುಲಿ ಅಂದ್ರೆ ನಮ್ ತಾಯಿ ಅಂದಿರೀ ನೀವೆಲ್ಲಾ ಹೇಳ್ತಿರ್ತೀರ ಏನ್ರಿ ಮಕ್ಕಳನ್ನು ಎಂಬಸ್ತೀರಿ ನಾವೆಲ್ಲ ಕಲ್ತು ಏನ ಏನು ಕಲಿಸ್ತೀವಿ ಮನೆಯಾಗ ಮ ನಮ್ಮ ತಾಯಿ ಅಂದ್ರೆ ಕಲಿಸ್ತಿರ್ತಾರೆ ಮಲ್ಪ ಚಿನ್ನ ಈ ಚಿನ್ನ ಎಲ್ಲಿ ಚಿನ್ನ ಯಾರ ದರ್ಶನ್ ಜೈಲ ದರ್ಶನ್ ಅವಲ್ಲ ಸೀಸಲ್ ಜಮಖಂಡಿ ತಾಲೂಕೆಲ್ಲ ಎಲ್ಲಿ ಸೀಸಲ್ ಮಲ್ಲಿಕಾರ್ಜುನ ನೋಡ್ಕೋತ ಹೋಗಿರಿ ನೋಡ್ಕೋತ ಹೋಗಿ ಮಗುವಿಗೆ ಚರ್ಮ ಕೊಡ್ತೀರಾ ಐದ್ನೂರ ಆರ್ನೂರು ಕಿಲೋಮೀಟರ್ ಬಂದ ಮತ್ತೆ ಐದೇಶಿ ಚಾಲು ಊರಾಟ್ ಐದೇಶಿ ಚಾಲು ಮೊದಲೇ ಚಾಮು ಐ ದೇಶಿ ಅರೇ ನಮ್ಮ ದೇಶದ ಐದೇಶಿ ಮಲ್ಲಿಕಾ ಬೇಗ ಬಾರ ಪರಮಲ್ಲ ಇವಾಗ ಮದ್ಯಾಗ ಜಾಡಿಸಿ ಅದು ನಡ್ಕೋತ ಇವತ್ತ ಒಂದರೆ ಮೇಲೆ ನಮಾಜ್ ಮಾಡ್ತಾರ ಅರೆ ಏ ರಾಮಾ ಅನ್ಬೇಕು ಏ ಶಿವ ಅನ್ಬೇಕು ಇಲ್ಲ ಅವರಲ್ಲಿ ಹೆಂಗದ ನೀವು ರಘುಪತಿ ರಾತ್ವ ರಾಜ್ಯ

ಅಂತ ಹೇಳಂತ ನಾವು ಹೆಚ್ಚು ಚಂದಿ ಒಂದು ವಶಸ್ತ್ರ ಬಾತ್ರೂಮ್ ಹಾಕ್ ಎಲ್ಲ ಅವ್ರ ಅವ್ರ ಸಂದ ಗಾಡಿ ಮೇಲೆ ತಿರುಗಾಡ್ತಾ ಜೀವನವನ್ನು ಇವತ್ತು ನೋಡ್ರಿ ಮೊನ್ನೆ ದಿಲ್ಲಿಯಲ್ಲಿ ಏನಂದ್ರ ತುಪ್ಪಡಿ ಮಾಡಿ ಪ್ರೀಕ್ಷಣೆಯಾಗಿತ್ತಿತ್ತ ಇಟ್ಟಿತ್ತ ಇಲ್ಲ ಅವ್ರು ಹೇಳಿಕೆ ಕೊಡ್ತಾರೆ ಇವತ್ತ ಏನಂತ ಈ ದೇಶವನ್ನು ಎರಡ್ ಸಾವಿರದ ನಲವತ್ತೇಳಕ್ಕ ಮುಸ್ಲಿಂ ರಾಷ್ಟ್ರ ಮಾಡಿ ಬಿಡ್ತನಂತ ಗಣಸಿನ ಸಾಧ್ಯ ಹೊಡೆತರು ಬಾ ಇದು ಹಿಂದೂ ರಾಷ್ಟ್ರ ನೀವೇತೀರೋ ಅದ್ರ ಹತ್ತು ಪಟ್ಟು ನಾವು ಸನ್ಯಾಸಿಗಳು ಎಲ್ಲಾ ಮಣಿ ಬಿಟ್ಟ ನೀವು ಮನೆಯ ಕೊಂಡ್ರಿ ಮಗನನ್ನು ಬಂದು ಗೆದ್ದೀರಿ ನೀವೆಲ್ಲ ಅದೇ ಜೀವನವನ್ನ ಹಿಂದೂ ಕಾಯ್ತಾರೆ ಪೂರ್ವಚರಿ ಭೂಮಿ ಗೆದ್ದ ಕೊಟ್ರು ನಮಗೆ ವಾಸಿಸ ಕೊಟ್ರು ಇರಾಕೆಲ್ಲ ಆಸ್ತಿ ಕೊಟ್ರು ಇವತ್ತು ನಾವೆಲ್ಲರೂ ಏನ್ ಮಾಡಿದ್ದೇವೆ ನಾವು ಜೀವನದಿಂದ ಹೆಣ್ಮಕ್ಕಳನ್ನು ತಿಳ್ಕೊಂಡಿ ಅದರಾಗ ಒಕ್ಕಪ್ಪ ಒಕ್ಕಪ್ಪದವರ ಆಸ್ತಿ ಕಪ್ಪಕ್ ಮಾಡಿಬಿಟ್ರು ಮಾಡ್ರಿ ಅವಾಗ ನಮಗ್ ಚಲೋದ್ರ ನಮಗ್ ಉಪಕಾರ ಹೋಗೈತಿ ನಿಮಗ್ ಉಪಕಾರ ಹೋಗೈತಿ ಅರೆ ನೀವ್ ಹೆಂಗ ಅನ್ಕೋತ್ಕೊಂಡ್ರ ಒಬ್ಬೊಬ್ಬರಿಂದ ಆಸ್ತಿ ಕಳ್ಕೊಂಡಿ ಲವ್ ಜಿಯಾದಿಂದ ಹೆಣ್ಮಕ್ಳು ಕಳ್ಕೊಂಡಿ ಇವತ್ ಅವ್ರ ಯಾವಾಗ ಯಾವಾಗ ಅಟ್ಯಾಕ್ ಮಾಡ್ಕೊಂಡ್ ಬರ್ತಾರೋ ಇವತ್ತು ಶ್ಯಾಬಾದ ಶರೀಫ್ಗೆ ನಾವು ಹೇಳಿಕೆ ಕೊಡೋಣ ಏನಂತ ಶ್ಯಾಬಾದ ಶರೀಫ ಹಿಂದೂಗಳು ಇರುವ ಯಾಕಂದ್ರೆ ರಾಜ್ಗುರು ಸುಖದೇವ್ ಭಗತ್ ಸಿಂಗ್ ಸಾವರ್ಕರ್ ಒಬ್ಬರಲ್ಲ ಇಲ್ಲ ದೇಶಕ್ಕಾಗಿ ಎಂಬತ್ತು ಲಕ್ಷ ಸೈನಿಕರು ಹೋರಾಟಗಾರ ಪ್ರಾಣ ಕೊಟ್ಟಿದಾರ ಅಂತವರು ನಾಡಿನಾಗಿ ನಾವು ಅಂದಿವಿ ಇವತ್ತ ನಾವು ಏನೋ ಒಂದ್ ಸ್ವಲ್ಪ ತಪ್ಪ ಕೆತ್ತಿದೇವಿ ಅದ್ರಾಗ ವಿಚಾರ ಮಾಡ್ರಿ ಮಣ್ಣೊಂದು ವಿಧಾನಸೌಧ ಹೇಳಿಕೆ ಕೊಟ್ಟು ನೋಡಿರಲಿಲ್ಲ ಏನ್ ಏನ್ ಹಾಕರಿ ಜಯಕರ್ ಹಾಕರಿ ಕೇಳಿದಾಕಿಸ್ತಾನ್ ಚಿಂದಾಬಾದ್ ಯಾರು ವಿಧಾನಸೌಧ ಎಮ್ ಎಲ್ ಸಿ ಹೇಳಿಕೆ ಕೊಡ್ತಾನ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿಯಲ್ಲಿ ಸಂತಸಕ್ಕೆ ಹೋಗಿ ಸೌಧ ಹೇಳಿದಾಗ ನಾಶಿರ್ಸಾಬಾದ್ ಕೊಟ್ರು ಮಾಧ್ಯಮದವ್ರು ಹೇಳಿದ್ರು ಇಲ್ಲ ಪಾಕಿಸ್ತಾನ ಗೆದ್ದಾರ ಆ ಕಥೆಯಲ್ಲೇ ಮುಗಿಸ್ತು ನಾವು ಸಿಆಾದಿಂದ ಹೆಣ್ಣು ಆಸ್ತಿ ಹೋಗೋತಿವಿ ಒಕ್ಕೊಬ್ಬರಿಂದ ಆಸ್ತಿವಿ ಉತ್ತರ ಪ್ರದೇಶದ ಯೋಗಿ ಮಠ ಬೆಟ್ಟ ಬಂದ ಉತ್ತಮ ಪ್ರದೇಶ ಆಗಿಲ್ಲ ವಾಕೋ ಉತ್ತರ ಪ್ರದೇಶದ ಯೋಗಿ ಮಠ ಬೆಟ್ಟ ಬಂದಾಗ ಉತ್ತಮ ಪ್ರದೇಶ ಆಗಿಲ್ಲ ಇವತ್ತು ನೂರು ಜನ ಬಂದ್ವಿ ಕರ್ನಾಟಕದಾಗ ಅತಿ ಸುಂದರ ಕರ್ನಾಟಕ ಅಲ್ಲ ವಿಶ್ವ ಗುರು ಭಾರತ ಮಾಡುವಂತ ಹಿಂದೂರು ಅದಕ್ಕಾಗಿ ನಾನು ಕೇಳ್ಕೊತಾ ಇದ್ದೀನಿ ಒಂದು ಸಲ ಜಮಖಂಡಿಗೆ ಅವಕಾಶ ಕೊಟ್ಟು ನೋಡ್ಕೊಡೀ ಯಾಕೋ ಗೊತ್ತಾದ್ರೆ ಗಂಗಲ್ಲ ವಾತಾವರಣ ಒಂದು ಕೊಟ್ಟು ನೋಡ್ರಿ ಉಡಾಸ್ಕೊಡೋಣ ಅದೇ ಹಿಂದೂರು ಅಷ್ಟೇ ನಾವು ಯಾಕೆಂದ್ರೆ ನಿಮ್ಮ ಕಡೆ ಆಗ್ಬಾರ್ದ ಯಾಕಂದ್ರ ನೀವು ಗುಂಡು ಟೊಪ್ಪಿ ಹಾಕ ಗೊತ್ತಿರಾಕಿರಿ ನೀವು ಅವಾಗ ಗುರ್ಕನ್ ಹೊಲಿಸಬಹುದು ಅದೇ ನೋಡಿಲ್ಲ ಮಣ್ಣು ಸಾಲ ಕಿಚ್ಚಾಬೇಕು ಅಮೆರಿಕದವರು ಕರ್ಕೋದಿಲ್ಲ ಜಪಾನ್ ಅವರು ಕರ್ಕೋದಿಲ್ಲ ರಷ್ಯಾದವರು ಕರ್ಕೋದಿಲ್ಲ ನಿಮಗಿರೋ ಜಾಗ ಒಂದೇ ಅದು ಹಿಂದೂ ನಾವೆಲ್ಲರೂ ಒಕ್ಕಟ್ಟಾಗೋಣ ಈ ಪ್ರತಿ ಮನೆ ಮನೆಗೆ ನಿಂತೋಣ ಗೋಮಾತೆ ಎಷ್ಟೋ ಕಳ್ಕೊಂಡಿವಿ ಲವ್ ಲಾಲ್ಜಿಯಾದ ಹೆಮಗಳ ಬಗ್ಗೆ ಕಳ್ಕೊಂಡಿವೆ ಅವ ಇವತ್ತಿನಿಂದ ನಾ ಹೇಳ್ತಾ ಇದ್ದೇನೆ ಎಷ್ಟು ಲವ್ ಜಿಹಾದ್ ಮಾಡಾಕಿದ್ದೇನೆ ನಮ್ಮ ಹಿಂದೂ ಕಾರ್ಯಕರ್ತ ಲವ್ ಜಿಹಾದ್ ಮಾಡಾಕಿದ್ರೆ ಒಂದು ಬುರ್ಕ ಉಳಿದು ನಮ್ಮ ಜೊತೆ ಇರಬೇಕ ಈಗ ಚಾಲು ಮಾಡ್ಯಾರ ಭಾರತ ಮಾತಾಚಿತ್ರ ಮನೆಯಲ್ಲೇ ಯಾಕಂದ್ರೆ ನಾವು ಒಕ್ಕಟ್ಟಿದ್ವು ಈಗ ನಾಕ ಇದೇ ಒಕ್ಕಟ್ಟವನ್ನ ನಾವು ಯಾವತ್ತು ಕೊಡಿಸ ಅದಕ್ಕಾಗಿ ಹಿಂದೂ ರಾಷ್ಟ್ರ ವಿಶ್ವ ಮಾಡೋಣ ನಮಸ್ಕಾರ